ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಇವತ್ತು ಒಂದು ಸಣ್ಣ ವಿಡಿಯೋ ಮಾಡೋಣ ಅಂತ ಅನ್ನಿಸ್ತು. ಅಡುಗೆ ತಿಂಡಿ ವಿಡಿಯೋ ಅದೆಲ್ಲ ಓಕೆ ಬಿಡಿ, ದಿನ ಮಾಡ್ತಾ ಇರ್ತೀವಿ. ನನಗೆ ಅಷ್ಟೊಂದು ಚೆನ್ನಾಗಿ ಮಾತಾಡೋಕ್ಕೆ ಬರಲ್ಲ, ತಪ್ಪಾದರೆ ಎಲ್ಲಾದರೂ ದಯವಿಟ್ಟು ಕ್ಷಮಿಸಿ. ಇವತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂತ ಎಲ್ಲರೂ ಹೇಳ್ತಾರೆ. ಸೊ ಎಲ್ಲ ಮಹಿಳೆಯರಿಗೂ ನನ್ನ ಕಡೆಯಿಂದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಸೊ ಎಲ್ಲ ಮಹಿಳೆಯರ ಏಳಿಗೆ ಆಗ್ತಾ ಇರಲಿ, ಎಲ್ಲರೂ ಚೆನ್ನಾಗಿರೋಣ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ, ಇವತ್ತು ನನ್ನ ಜೀವನದಲ್ಲಿ ನಾನು ಇಲ್ಲಿವರೆಗೂ ನಿಂತ್ಕೊಳ್ಳೋಕ್ಕೆ ಯಾರು ಕಾರಣರು ಅಂತ ಒಂದು ನಾಲ್ಕು ಮಾತು ನಿಮ್ಗಳ ಜೊತೆ ಹಂಚ್ಕೊಳ್ಳೋಣ ಅಂತ ಅನ್ನಿಸ್ತು. ಸೊ ಹಾಗಾಗಿ ಒಂದು ಸಣ್ಣ ವಿಡಿಯೋ ಮಾಡೋಣ, ಇದೇ ಸೂಕ್ತವಾದ ದಿವಸ ಅಂತಲೂ ಅನ್ನಿಸ್ತು. ಅವರೂ ಮಹಿಳೆನೇ. ನಾನು ಈ ಸಂದರ್ಭದಲ್ಲಿ ಒಂದು ಒಂದು ಐದು ನಿಮಿಷ ಮಾತಾಡ್ತೀನಿ. ದಯವಿಟ್ಟು ಎಲ್ಲರೂ ವಿಡಿಯೋ ನೋಡಿ, ಇಷ್ಟ ಆದರೆ ನಿಮ್ಮ ಅನಿಸಿಕೆಯನ್ನು ತಿಳಿಸಿ. ಇವತ್ತು ನಾನು ಒಂದು ತುತ್ತು ಅನ್ನ ತಿಂತಾ ಇದ್ದೀನಿ, ಒಂದು ಒಂದು ಸ್ವಲ್ಪ ವಿದ್ಯೆ ಕಲಿತು ಒಂಚೂರು ನನ್ನದೇ ಆದ ರೀತಿಯಲ್ಲಿ ನಾನು ಬೆಳೆದಿದ್ದೀನಿ ಅಂತ ಹೇಳೋಕ್ಕೆ ತುಂಬ ಹೆಮ್ಮೆ ಪಡ್ತೀನಿ. ನಮ್ಮ ಅಜ್ಜಿಯಾದ ಶ್ರೀಮತಿ ಎ ಎಸ್ ಗೌರಮ್ಮ ಅವರು ಅವರು ಈಗಿಲ್ಲ. ಅವರನ್ನು ಈ ಸಂದರ್ಭದಲ್ಲಿ ನೆನೆಸೋದು ಬಹಳ ಸೂಕ್ತ ಅಂತ ನನಗನ್ನಿಸ್ತು. ಹಾಗಾಗಿ ಅವ್ರ ಬಗ್ಗೆ ಒಂದೆರಡು ಮಾತಾಡೋಣ ಅಂತ ಅನ್ನಿಸ್ತು. ಅವರು ಭಾಳ ವರ್ಷಗಳಾಯಿತು ಹೋಗಿ. ನನಗೆ ಚಿಕ್ಕ ಮಗುವಿಂದ ನಾನು ನಮ್ಮ ಅಣ್ಣ ಇಬ್ಬರೇ ಮಕ್ಕಳು. ಸೊ ಹಾಗಾಗಿ ನಮ್ಮನ್ನು ಒಂದು ಚೆನ್ನಾಗಿ ವಿದ್ಯೆ, ಆಗೆಲ್ಲ ತುಂಬ ಕಷ್ಟ, ತುಂಬ ಕಷ್ಟ. ಅವ್ರಿಗೆಲ್ಲ ಒಂದು ಕೇವಲ ಒಂದು ಹತ್ತು ಹನ್ನೆರಡು ರೂಪಾಯಿ ಸಂಬಳ ಬರ್ತಿದ್ದಂಥ ಸಮಯ ಅದು. ಅವ್ರಿಗೆ ಎಲ್ಲೆಲ್ಲಿ ಹೋಗ್ತಿದ್ರು ಅಲ್ಲೆಲ್ಲ ನಮ್ಮನ್ನು ಕರ್ಕೊಂಡು ಹೋಗ್ತಾಯಿದ್ರು, ನನ್ನ ನಮ್ಮ ಅಣ್ಣನ. ನಮಗೆ ಒಂದು ಒಳ್ಳೆ ವಿದ್ಯೆ ಕೊಡಬೇಕು, ನಮ್ಮನ್ನು ಒಂದು ಒಳ್ಳೆ ಪ್ರಜೆಯಾಗಿ ಮಾಡಬೇಕು, ನಮ್ಮ ಕಾಲ ಮೇಲೆ ನಾವು ನಿಂತ್ಕೋಬೇಕು, ಅವ್ರ ಥರ ನಾವು ಕಷ್ಟಪಡಬಾರ್ದು ಅನ್ನೋ ಒಂದು ಭಾವನೆ, ಹಾಗೆ ನಮ್ಮಲ್ಲಿ ನಮ್ಮ ಮೇಲೆ ಇದ್ದಿದ್ದಂಥ ಅಪಾರವಾದ ಪ್ರೀತಿ. ಸೊ ಇನ್ನು ಆ ವ್ಯಕ್ತಿ ಬಗ್ಗೆ ಹೇಳೋಕ್ಕಿಂತ ಬೇರೆ ಇನ್ಯಾರ ಬಗ್ಗೆ ಹೇಳಿದ್ರೆ ಏನು ಚೆನ್ನಾಗಿರುತ್ತೆ ಹೇಳಿ. ಸೊ ಎ ಎಸ್ ಗೌರಮ್ಮ ಅಂತ ಅವರ ಹೆಸರು. ಹುಣಸೂರು ಕಲ್ಕುಣಿಕೆಯಲ್ಲಿ ಟೀಚರ್ ಆಗಿದ್ದರು, ಹಿಂದಿ ಟೀಚರ್ ಆಗಿದ್ದರು, ಗೌರ್ಮೆಂಟ್ ಸ್ಕೂಲ್ ಟೀಚರ್ ಆಗಿದ್ದರು. ಅವ್ರಿಗೆ ಆವಾಗಲೇ ಒಂದು ಏಳನೇ ಕ್ಲಾಸು ಏನೋ ಓದ್ಕೊಂಡ್ಬಿಟ್ಟು ಆವಾಗ ಗೌರ್ಮೆಂಟ್ ಕೆಲಸ ಸಿಗ್ತಾಯಿತ್ತು. ಸೊ ಹಾಗಾಗಿ ಆವಾಗ ಅವ್ರಿಗೆ ಸರ್ಕಾರಿ ಶಾಲೆಯಲ್ಲಿ ಕೆಲಸ ಸಿಕ್ಕಿತ್ತು. ಸೊ ನಮ್ಮನೆಯಲ್ಲಿ ಬಹಳ ಕಷ್ಟ ಇದ್ದಿದ್ದ ಕಾಲ ಆಗ. ಆವಾಗ ನಾವು ಎಲ್ಲರಂತೆ ಬೆಳಿಬೇಕು, ಈ ಮಕ್ಕಳು ಈ ಮೊಮ್ಮಕ್ಕಳು ಎಲ್ಲರ ಥರ ಓದಬೇಕು, ಸಮಾಜದಲ್ಲಿ ತಲೆ ಎತ್ತಿ ಬದುಕೋ ಹಂಗೆ ಮಾಡಬೇಕು ಅನ್ನೋ ಒಂದು ಅಲ್ಲ, ನಮ್ಮನ್ನು ಸಾಕು ಅಂತ ಸಂದರ್ಭ ಬಂದಿತ್ತು. ಸೊ ಹಾಗಾಗಿ ಅವರು ನಮ್ಮನ್ನು ಅವ್ರು ಎಲ್ಲೆಲ್ಲಿ ಹೋಗ್ತಿದ್ರು ಅಲ್ಲೆಲ್ಲ ಕರ್ಕೊಂಡು ಹೋಗ್ತಾಯಿದ್ರು. ಅವರು ಟೀಚರ್ ಆಗಿದ್ದರಿಂದ ಅವರ ಆದರ್ಶಗಳು, ಆ ಒಂದು ಸೌಮ್ಯತೆ ಆಗಲಿ, ಒಂಥರ ಆ ಕಾಲದಲ್ಲಿ ಮಕ್ಕಳನ್ನ ಬೆಳೆಸ್ತಾ ಇದ್ದಿದ್ದ ರೀತಿಯೇ ಒಂಥರ ಒಂದು ಮುಚ್ಚಟಿಯಾಗಿ ಬೆಳೆಸ್ತಾ ಇದ್ರು ಮಕ್ಕಳನ್ನು. ಸೊ ಅವರು ಹಾಗೆ ಬೆಳ್ಕೊಂಬಂದಿದ್ರು. ಬಹಳ ಕಷ್ಟದ ಜೀವನ ಭಾಳ ವರ್ಷ. ಸೊ ಇವರು ತಮ್ಮ ಕಾಲ ಮೇಲೆ ತಾವು ನಿಂತ್ಕೋಬೇಕು ಅಂತ ಒಂದು ಏಳನೇ ಕ್ಲಾಸ್ ಓದಿ ಅಲ್ಲಿಂದ ಅವರು ತಮ್ಮ ಜೀವನನ ನಡ್ಸ್ಕೊಳ್ಳೋಕೆ ಶುರು ಮಾಡಿದ್ರು. ಸೊ ಆಮೇಲೆ ಎರಡು ಹೆಣ್ಮಕ್ಳು ಅವ್ರಿಗೂ ಮದುವೆನೂ ಮಾಡಿದ್ರು. ಮಾಡಾದಮೇಲೆ ನಾವುಗಳು ಮೊಮ್ಮಕ್ಕಳು ಹುಟ್ಟಿದ್ವಿ. ಸರಿ, ನಮಗೆ ನಮ್ಮ ಕಡೆ, ನಮ್ಮ ತಾಯಿ ಮನೆ ಕಡೆ ತುಂಬ ಕಷ್ಟ. ನಮ್ಮ ತಾಯಿ ತಂದೆಗೆ ನಮ್ಮನ್ನು ಸಾಕೋ ಇದು ಇರಲಿಲ್ಲ ಆಗ. ಸೊ ಹಾಗಾಗಿ ಈ ಮಕ್ಕಳು ಎಲ್ಲಿ ಹೊಟ್ಟೋಗ್ತಾರೋ ಏನು ಮಾಡ್ತಾರೋ ಅನ್ನೋ ಯೋಚನೆಯಿಂದ ಅವ್ರೇನು ಮಾಡಿದ್ರು, ತಮ್ಮ ಜೊತೆನೇ ಅಂದರೆ ತಮ್ಮ ಸೆರಗಿಗೆ ಗಂಟು ಹಾಕ್ಕೊಂಡು ನಮ್ಮನ್ನು ಬೆಳೆಸಿದ್ರು. ಅದಕ್ಕೆ ನಾವು ಎಷ್ಟು ಋಣಿಯಾಗಿದ್ರು ಸಾಲದು. ಈ ವುಮೆನ್ಸ್ ಡೇನ ನಾನು ನಮ್ಮ ಅಜ್ಜಿಯಾದಂಥ ಎ ಎಸ್ ಗೌರಮ್ಮನವ್ರಿಗೆ ಅರ್ಪಿಸೋಕ್ಕೆ ಇಷ್ಟಪಡ್ತೀನಿ. ತುಂಬ ಸಂತೋಷ ಆಗುತ್ತೆ. ಒಂದು ವ್ಯಕ್ತಿಯಾಗಿ ಅವರು ಹೇಗಿದ್ರು ಅಂತಂದರೆ ತುಂಬ ಸೌಮ್ಯ. ಸೌಮ್ಯ ಅಂತಂದರೆ ಹೇಗೆ ಅಂದರೆ ಯಾರ ಹತ್ರನೂ ಜೋರಾಗಿ ಮಾತಾಡ್ತಾನೆ ಇರಲಿಲ್ಲ. ನನ್ನ ಗಂಟ್ಲಾದರೂ ಈ ಮಟ್ಟಿಗಿದೆ, ಆದರೆ ಅವರು ಮಾತು ಮಿತಭಾಷಿ. ಮಿತಭಾಷಿ ಅಂದರೆ ಒಂದು ಮಾತಾಡ್ತಾಯಿದ್ರು ಅದರಲ್ಲೇ ನೂರು ತಿಳ್ಕೊಳ್ಳೋ ಅಂಥದ್ದು ಇರ್ತಾಯಿತ್ತು. ಹಿಂದಿ ಬಹಳ ಚೆನ್ನಾಗಿ ಹೇಳ್ಕೊಟ್ರು. ಹಿಂದಿ ಅವ್ರಿಗೆ ತುಂಬ ಚೆನ್ನಾಗಿ ಬರ್ತಾಯಿತ್ತು. ಒಂದು ಸಂದರ್ಭ ಏನಾಯಿತು ಅಂತಂದರೆ, ನನಗೂ ನಮ್ಮ ಅಜ್ಜಿಗೂ ಅವಾಗ ಹಿಂದಿ ಸಿನಿಮಾ ನೋಡೋ ಆಸೆ. ಹಿನ್ ಅವ್ರಿಗೆ ಹಿನ್ ಹಿಂದಿ ಹಳೇ ಹಿಂದಿ ಆ್ಯಕ್ಟ್ರೆಸ್ಗಳು, ಆ್ಯಕ್ಟರ್ಗಳು, ಹಳೆ ಹಿಂದಿ ಸಿನಿಮಾ ಅಂದರೆ ತುಂಬ ಇಷ್ಟ ಆಗೋದು. ಸೊ ತುಂಬ ಯಾವ ಥರ ಅಂದರೆ ಏನು ದುಲ್ಹನ್ ವಹಿ ಜೋ ಪಿಯಾಮನ್ ಭಾಯೆ ಅಂತೆಲ್ಲ ಈ ಥರ ಒಂದೊಂದು ರಾಮೇಶ್ವರಿದು ಈ ಥರ ಸುಮಾರು ಸಿನಿಮಾಗಳು ಹಳೆಯದು, ಬಬಿತಾ, ಸಾಧನ ಇವ್ರುಗಳ್ದೆಲ್ಲ ನೋಡುವಂಥ ಸಿನಿಮಾ ಇಷ್ಟಪಡೋರು. ಸೊ ಹಾಗಾಗಿ ನಾವು ಮಧ್ಯ ಮಧ್ಯೆ ಯಾವಾಗಾರು ಒಂದೊಂದು ಸಲ ಹಿಂದಿ ಸಿನಿಮಾ ನೋಡೋಕ್ಕೆ ಹೋಗ್ತಾಯಿದ್ವಿ. ಒಂದು ಸಲ ಹೀಗೆ ಶೋಲೆ ಸಿನಿಮಾ ಬಂದಿದ್ದಂಥ ಸಮಯ ಅದು. ಸರಿ, ಅವ್ರಿಗೆ ಅಮಿತಾಬ್ ಬಚ್ಚನ್ ಅಂದ್ರೇನು ಇಷ್ಟ. ಸರಿ, ಸಿನಿಮಾಗೆ ಹೋಗೋಣ ಮೇಲೆ, ಸರಿ ಹೋಗೋಣ ನಡೀರಿ ಅಜ್ಜಿ ಅಂತ ರತ್ನ ಥಿಯೇಟ್ರ್ ಅಂತ ಮೈಸೂರಲ್ಲಿ ಇತ್ತು, ಇವಾಗಿಲ್ಲ ಅದು, ಇವಾಗ ಒಂದು ಕಾಲೇಜ್ ಆಗಿಬಿಟ್ಟಿದೆ. ಸೊ ಅಲ್ಲಿಗೆ ಸಿನಿಮಾಗೆ ಹೋಗೋಣ ಅಂತ ಇಬ್ಬರು ಹೋದ್ವಿ. ಹೋದರೆ ನಮ್ಮ ನಾನು ಮುಂದೆ ನಿಂತಿದ್ದೆ ಟಿಕೆಟ್ ತೊಗೊಳಕ್ಕೆ ಅಂತ. ಅವಾಗೆಲ್ಲ ಕೌಂಟ್ರಲ್ಲಿ ಟಿಕೆಟ್ ತೊಗೊಳತ್ತಾನೆ. ಸರಿ, ಟಿಕೆಟ್ ತೊಗೊಳಕ್ಕೆ ಅಂತ ನಿಂತಿದ್ದೆ. ನಮ್ಮ ಅಜ್ಜಿ ಏನು ಮಾಡಿದ್ರು, ನಾನು ಹಿಂದೆ ನಿಂತಿದ್ರು. ನಮ್ಮ ಅಜ್ಜಿನ ನೋಡ್ಬಿಟ್ಟು ಅವನು ಯಾರೋ ಹುಡುಗ ನಿಂತಿದ್ದವನು, ಯಾವುದೋ ಕಾಲೇಜ್ ಹುಡುಗ ಅನಿಸುತ್ತೆ, ಅವನು ನಿಂತಿದ್ದವನು, ಅಜ್ಜಿ ಇದು ಹಿಂದಿ ಸಿನಿಮಾ, ನೀವು ಯಾಕೆ ಬಂದಿದ್ದೀರಾ, ನಿಮಗೆ ಅರ್ಥ ಆಗಲ್ಲ ಅಂತ. ತಕ್ಷಣ ಅವ್ರು ಏನು ಉತ್ತರ ಕೊಟ್ಟರು ಅಂದರೆ, ಮೇ ಹಿಂದಿ ಟೀಚರ್ ಹೂಂ, ಮುಜೆ ಹಿಂದಿ ಮಾಲೂಮ್ ಹೈ, ಮೇ ಹಿಂದಿ ಪಡಾ ಭಿ ಸಕ್ತಿ ಹೂ ಅಂತ ಅಂದರು. ಅದು ನನಗೆ ಹೆಂಗೆ ಅವನು ಒಂಥರ ಒಂದು ಸೆಕೆಂಡ್ ಸ್ಟನ್ ಆಗ್ಬಿಟ್ಟ. ಹಿಂದಿ ಟೀಚರಾ ಇವರು, ಅಯ್ಯೋ ನಾ ಹಿಂಗೆ ಹೇಳ್ಬಿಟ್ನಲ್ಲ ಅಂತ. ಆಮೇಲೆ ಅವನು ನಕ್ಕೊಂಡು ಸುಮ್ಮನೆ ಆದ, ನಾವು ನಕ್ಕೊಂಡು ಸುಮ್ಮನೆ ಆದ್ವಿ. ಈ ಥರ ತುಂಬ ಇನ್ಸಿಡೆಂಟ್ಸ್ಗಳು ನಡೆದಿದೆ. ನಮ್ಮ ಅಜ್ಜಿ ಹಿಂದಿ ತುಂಬ ಚೆನ್ನಾಗಿ ಹೇಳ್ಕೊಡ್ತಾಯಿದ್ರು.
ಅವರಿಂದ ನಾನು ಹಿಂದಿ ತುಂಬ ಚೆನ್ನಾಗಿ ಕಲ್ತ್ಕೊಂಡೆ, ಮಾತಾಡೋಷ್ಟು ಬರುತ್ತೆ. ಸೊ ಅಂಥ ವ್ಯಕ್ತಿ. ಮತ್ತು ಯಾವುದೇ ಒಂದು ಕೆಲಸ ಮಾಡಿದ್ರು, ಒಂದು ರಂಗೋಲಿ ಅಂತ ಇಟ್ರು ಅದು ಎಷ್ಟು ನಾಜೂಕಾಗಿಡೋರು ಅಂತಂದರೆ ಭಾಳ ಒಂಥರ ನೋಡಿದವ್ರಿಗೆ ಒಂಥರ ಎಷ್ಟು ನೀ ಎಷ್ಟು ಆ ಕೈಯಲ್ಲಿ ಎಷ್ಟು ಕಲೆ ಇದೆ ಅನ್ನೋದು ಗೊತ್ತಾಗೋದು. ತುಂಬ ಶಾಲು ಹಾಕೋದು, ತುಂಬ ಆರ್ಟಲ್ಲಿ ಬಹಳ ಇಂಟ್ರೆಸ್ಟ್ ಇತ್ತು ಅವ್ರಿಗೆ. ಸುಮಾರಾಗ ಎಕ್ಸಿಬಿಷ್ ಮೈಸೂರು ದಸರಾ ಎಕ್ಸಿಬಿಷನಲ್ಲಿ ಕಾಂಪಿಟೇಷನ್ಗಳು ನಡೆಯೋದು ಮಹಿಳಾ ವಿಭಾಗದ್ದು. ಅದರಲ್ಲಿ ಸುಮಾರು ಒಂದು ಹತ್ತು ವರ್ಷ ಕಂಟಿನ್ಯೂಸ್ ಆಗಿ ಇವರೇ ಪ್ರೈಸ್ ತೊಗೊಂಡಿದ್ರು ರಂಗೋಲಿಗೆ, ಅಡುಗೆಗೆ, ಇದರಲ್ಲೆಲ್ಲ ಬಹಳ ಫೇಮಸ್. ಅದು ಕೊನೆಗೆ ಅವರೇನೆ ಸಾಕು, ಬೇರೆಯವ್ರಿಗೆ ಅವಕಾಶ ಆಗಲಿ, ನೀವು ನಿಲ್ಲಿಸಿ ಅಂತ ಹೇಳಿದ್ಮೇಲೆ ಅಲ್ಲಿಗೆ ಹೋಗೋದು ನಿಲ್ಲಿಸಿದ್ರು. ಸೊ ಹೀಗೆ ಅವರು ಇದ್ರ ಅವರು ಹುಣಸೂರಲ್ಲಿ ನಮ್ಮನ್ನು ಕರ್ಕೊಂಡೋಗಿ ಬೆಳೆಸಿ ಒಂದು ನನ್ನ ಅವ್ರು ಗೌರ್ಮೆಂಟ್ ಸ್ಕೂಲಲ್ಲಿ ಕೆಲಸ ಮಾಡ್ತಾಯಿದ್ರು, ಆದರೆ ಅವ್ರ ಸ್ಕೂಲಿಗೆ ನಮ್ಮನ್ನು ಸೇರಿಸ್ಲಿಲ್ಲ. ಕಾನ್ವೆಂಟಿಗೆ ಸೇರಿಸ್ಬೇಕು ನನ್ನ ಮೊಮ್ಮಕ್ಕಳನ್ನ ಅಂತ ಸೇಂಟ್ ಜೋಸೆಫ್ ಅಂತ ಕಾನ್ವೆಂಟ್ ಇದೆ ಹುಣಸೂರಲ್ಲಿ, ಈಗಲೂ ಟೌನ್ ಹಾಲಿಂದ ಆ ಕಡೆ ಕೆಳಗಡೆ ಹೋದರೆ. ಸೊ ಅಲ್ಲಿಗೆ ಸೇರಿಸಿ ಅಲ್ಲಿಂದ ನಮ್ಮ ಜೀವನನ ಕಟ್ಟಿದ್ರು. ಅದು ಎಷ್ಟು ನಮಗೆ ಅವರ ಪಾತ್ರ ನಮ್ಮ ಜೀವನದಲ್ಲಿ ಎಷ್ಟು ಸಹಾಯ ಆಯ್ತು, ಸಹಾಯ ಅಂತ ಹೇಳೋಕ್ಕಾಗಲ್ಲ, ಅವರ ಜವಾಬ್ದಾರಿನ ಎಷ್ಟು ಚೆನ್ನಾಗಿ ನಿಭಾಯಿಸಿದ್ರು. ನಾನು ಇವತ್ತು ಇಲ್ಲಿ ಕೂತ್ಕೊಂಡು ನಿಮ್ಮ ಮುಂದೆ ಮಾತಾಡೋಕ್ಕೆ ಅವರೇ ಕಾರಣ ಅಂತ ಹೇಳ್ತಾ, ಹಾಗೆ ಚೆನ್ನಾಗಿ ಮಾತಾಡೋರು, ತುಂಬ ನಾಜೂಕು. ಸೊ ಹಾಗಾಗಿ ನನ್ನ ಈ ವಿಡಿಯೋನ ನನ್ನ ಪ್ರೀತಿಯ ಅಜ್ಜಿಯಾದಂಥ ಅವ್ರಿಗೆ ಕೊನೆಯಲ್ಲಿ ನನ್ನ ಜೊತೆ ಇರೋವಂಥ ಸಂದರ್ಭನೇ ಬಂತು. ಪಾಪ ಕಾಲು ಬಿದ್ದು ಮಲ್ಕೊಂಡ್ರು. ಸೊ ಕ ಬಿದ್ದು ಕಾಲು ಮುರ್ಕೊಂಡು ಮಲ್ಕೊಂಡ್ರು. ಆವಾಗ ಒಂದು ನಾಲ್ಕು ವರ್ಷ ನನ್ನ ಜೊತೆನೇ ಇದ್ದರು. ಸೊ ನನಗೆ ದೇವರು ಅದೊಂದು ಭಾಗ್ಯ ಕೊಟ್ಟ, ಅವ್ರ ಸೇವೆ ಮಾಡಿ ಅವರನ್ನು ಕೊನೆಯಲ್ಲಿ ಸಂತೋಷವಾಗಿ ಕಳಿಸ್ಕೊಡೋಂಥ ಇದನ್ನು ನನಗೆ ಕೊಟ್ಟ. ಬಟ್ ಫಿಸಿಕಲಿ ಅವ್ರು ತುಂಬ ಅನುಭವಿಸಿದ್ರು, ಅದೇನು ಮಾಡೋಕ್ಕಾಗಲ್ಲ, ಜೀವನ ಹಾಗೇನೆ. ನನ್ನ ಕರ್ತವ್ಯನ ನಾನು ಅವರು ಕೊನೆಯವರೆಗೂ ನೋಡಿಕೊಂಡು ಮುಗಿಸಿದ್ದೀನಿ ಅಂತ ಹೇಳೋಕ್ಕೆ ನನಗೆಲ್ಲೋ ಒಂದು ಕಡೆ ಮನಸ್ಸು ಸಮಾಧಾನ ಖಂಡಿತ ಇದೆ. ಮತ್ತು ನಾನಿವತ್ತು ಈ ಲೆವೆಲ್ಗೆ ಬಂದು ನಿಮ್ಮೆಲ್ಲರ ಮುಂದೆ ನಮ್ಮ ನನ್ನ ಪ್ರೀತಿಯ ಅಜ್ಜಿಯಾದಂಥ ದಿವಂಗತ ಎ ಎಸ್ ಗೌರಮ್ಮನವ್ರಿಗೆ ಹ್ಯಾಪಿ ವಿಮೆನ್ಸ್ ಡೇ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಮುಗಿಸ್ತೀನಿ. ಅವರ ಆಶೀರ್ವಾದ ನಮ್ಮ ಮೇಲೆ ಯಾವಾಗಲೂ ಇರಲಿ ಅಂತ ಹರಸ್ತಾ ನಿಮ್ಮೆಲ್ರಿಗೂ ಧನ್ಯವಾದಗಳು. Thank you so much ಈ ವಿಡಿಯೋ ವಾಚ್ ಮಾಡಿದ್ದಕ್ಕೆ. ಒಂದಾದರೂ ಇದ್ದರೆ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಿಮ್ಗೆ ಈ ವಿಡಿಯೋ ಇಷ್ಟ ಆಯಿತಾ ಇಲ್ವಾ ಅಂತ ಹೇಳಿ. Thank you so much. ಸಿಗೋಣ. ಎಲ್ರಿಗೂ ವಿಮೆನ್ಸ್ ಡೇ. ಇದೇ ಚೆನ್ನ ಅಲ್ವಾ, ನಮ್ಮ ಬಗ್ಗೆ ನಮ್ಮ ಜೊತೆ ಇದ್ದವರು, ನಮ್ಮನ್ನು ಬೆಳೆಸಿದವ್ರನ್ನ ಹೇಳೋದು, ಅವ್ರ ಬಗ್ಗೆ ಒಂದು ನಾಲ್ಕು ಮಾತಾಡೋದು ತುಂಬ ಚೆನ್ನಾಗಿರುತ್ತಲ್ವ. ಇಷ್ಟ ಆಗಿದೆ ಅಂತ ಅನ್ಕೋತೀನಿ. Thank you ಸ್ನೇಹಿತರೆ.